ಗಂಟೆ 9:30 ಈಗ ಸಮಯ. ವರಮಹಾಲಕ್ಷ್ಮಿಯ ಪೂಜೆ ಇನ್ನೇನು ಬರ್ತಾಳಕ್ಕಿ ಕರ್ಯಾಕ, ಸೊ ಹೋಗ್ಬೇಕೀಗ. ನೋಡಿದ್ರೆ ನಮ್ಮ ಗದಗೊಳಗು ಸಿಕ್ಕಾಪಟ್ಟೆ ಮಳೆ.
ನಿರಾಮಾರ ಮಾಡಕತ್ರ ಮಕ್ಕೊಂಡ್ಬಿಡ್ತಾನ.
ನೋಡ, ನಿನ್ನ ಫ್ರೆಂಡೇ ಕೇಳ, ಎಲ್ಲಾರ್ಗು ತೋರ್ಸ ಈ ವಿಡಿಯೋನ.
ಶುಭೋದಯ ರೀ ಮನೆ ಮಂದಿ ಎಲ್ಲರಿಗೂ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಮುಂಜಾನೆ ಶುಭಾಶಯಗಳನ್ನು ಹೇಳ್ತಾ ನನ್ನ ಚಾನಲ್ಗೆ ಸ್ವಾಗತ ಮಾಡ್ಕೊತ ಬರ್ರಿ, ಇವತ್ತಿನ ವಿಡಿಯೋನ ಶುರು ಮಾಡೋಣಂತ.
ಗಂಟೆ 9:30 ಈಗ ಸಮಯ. ವರಮಹಾಲಕ್ಷ್ಮಿಯ ಪೂಜೆ ಒಂದು ಟೈಮಿಂಗ್. <laughs> ಆ್ಯಕ್ಚುಲಿ ಈ ಸಲ ಏನೋ ವರಮಹಾಲಕ್ಷ್ಮಿದು ಪೂಜೆದ ಟೈಮಿಂಗ್ ಏನೋ ಲಗುನ ಕೊಟ್ಟಿದ್ರಂತ, ಹಾಗಾಗಿ ಪೂಜೆ ಎಲ್ಲ ಲಗುನನ ಆಗಿತ್ತು. ಎಡೆ ಸ್ವಲ್ಪ ಲೇಟ್ ಆಯ್ತು, ಇಷ್ಟೊತ್ತನ ಆತು ನೋಡ್ರಿ ಎಡೆ ಒಂದ ಮಾಡಾಕನ. ಓ, ಇಲ್ಲಿ ಐತೆ ನೋಡ್ರಿ ಎಡೆ. ಈ ಸರದ ವರಮಹಾಲಕ್ಷ್ಮಿ ಪೂಜೆ ಬೆಳಗ್ಗೆ ಲಗುನ ಟೈಮ್ ಕೊಟ್ಟಿದ್ರಿಂದ ಅವರು ಪಾಪ ಹರಿಬರಿ ಒಳಗೆ ಏನು ಬಿಟ್ಟಾರಪ್ಪ ಅಂತಂದ್ರೆ, ಪ್ರತಿ ವರ್ಷದಕ್ಕಿಂತ ಈ ಸಲ ಒಂದಿಟ್ಟು ಕಾಸು ಕಡಿಮೆ ಇಡೋದು ಮರ್ತಾರ, ಇದಷ್ಟೇ ಇಟ್ಟಾರ. ಉಳ್ದಿದ್ದೆಲ್ಲನೂ ಆ್ಯಸ್ ಯೂಶ್ವಲ್ ಇಯರ್ಲಿ ಹೆಂಗೆ ಮಾಡ್ಕೊಂಡು ಬರ್ತಿದ್ರು ಅದೇ ಥರನೇ ಐತಿ. ಈ ಕಡೆ ಹಣ್ಣು ಇಟ್ಕೊಂಡಾರ, ಈ ಕಡೆ ಎಡೆ ಇಟ್ಟಾರ, ಆ ಕಡೆ ಪಳಾರ, ಪಂಚ ಪಳಾರ. ಆಮೇಲೆ ಇಲ್ಲಿ ಗಣೇಶನ ಪ್ರತಿಷ್ಠಾಪಿಸ್ಯಾರ. ಆಮೇಲೆ ಇದು ಅರ್ಶಿನ ಗೌರಿನೂ ಸಹ ಪ್ರತಿಷ್ಠಾಪಿಸ್ಯಾರ. ಅದಕ್ಕೆ ಏನೈತಲ್ಲ, ನಮ್ಮ ತುಪ್ಪದ ದೀಪದ ಏನಿದ್ವಲ್ಲ ಬಟ್ಲ, ಅವನ್ನ ಇಟ್ಟಾರ. ಈ ರೀತಿಯಾಗಿ ಲಕ್ಷ್ಮೀನ ಅಲಂಕಾರ ಮಾಡ್ಯಾರ. ಕೆಲವೊಂದು ಸಲ ಹರಿಬರಿ ಒಳಗೆ ಮಾಡಿದ್ರೂ ಚಂದ ಅನಿಸ್ತೈತೆ ನೋಡ್ರಿ. ಈ ಸಲ ಸಿಂಪಲಾಗಿ ಆಗೈತೆ, ಆದ್ರೂ ಭಾಳ ಚಂದ ಕಾಣತ್ತಾಳ ನಮ್ದು ವರಮಹಾಲಕ್ಷ್ಮಿ ಪೂಜೆ. ಭಾಳ ನೀಟ್ ಅನ್ಸಾತೈತಿ, ಭಾಳ ಇಷ್ಟ ಆಯ್ತು ನನಗೆ.
1 hour later.
ನಮ್ಮನೆ ವರಮಹಾಲಕ್ಷ್ಮಿನ ನೋಡಿದ್ದಾತು. ಈಗ ನನ್ನ ಫ್ರೆಂಡ್ ಮನೆಗೆ ಉಡಿ ತುಂಬಿಸ್ಕೊಳಕಂತೇಳಿ ಹೊಂಟೇನಿ, ಬರ್ರಿ. ಸೊ ಈ ಸೀರೆ ಉಟ್ಕೊಂಡು ರೆಡಿ ಆಗ್ಯಾನಿ ನಾನು, ಹೋಗ್ಬೇಕಂತ ಹೇಳಂದೆ. ಇನ್ನೇನು ಬರ್ತಾಳಕ್ಕಿ ಕರ್ಯಾಕ, ಸೊ ಹೋಗ್ಬೇಕೀಗ.
2 hours later.
ನನ್ನ ಫ್ರೆಂಡ್ ಮನೆಯೊಳಗೆ ನೋಡ್ರಿ, ಈ ಥರ ಲಕ್ಷ್ಮಿಯನ್ನು ಪ್ರತಿಷ್ಠಾಪಿಸಿ ಪೂಜಿಸಿದ್ರು. ಚಂದಾಗಿತ್ತು ಅದು ಸಹ. ಆದ್ರೆ ನನಗೆ ಇಲ್ಲಿ ಯಾವುದೇ ರೀತಿಯಾದಂತಹ ಶಾರ್ಟ್ಸ್ನ ತೊಗೊಳಕ್ಕಾಗಲಿಲ್ಲ. ಯಾಕಂದ್ರೆ ನನ್ನ ಕಂದಮ್ಮ ಭಾಳ ಕಾಡಾಕತ್ತಿದ್ದ. ಹಾಗಾಗಿ ನನ್ಗೆ ಸುಮ್ಮನೆ ಯಾವಾಗ ಮನೆಗೆ ಬಂದ್ರೆ ಸಾಕಪ್ಪ ಅನ್ನುವಂಥ ಒಂದು ಸ್ಟೇಜಿಗೆ ಹೋಗ್ಬಿಟ್ಟಿದ್ದೆ. ಹಾಗಾಗಿ ಯಾವುದೇ ವೀಡಿಯೋಸ್ನ ತೊಗೊಳಕ್ಕಾಗಿಲ್ಲ. ಇದ ನೋಡ್ರಿ ಲಕ್ಷ್ಮಿ, ಈಕಿಗೂ ಕೈ ಮುಗಿದ್ಬಿಡ್ರಿ.
ಈಗ ಜಸ್ಟ್ ಬಂದೆ ನನ್ನ ಫ್ರೆಂಡ್ ಮನೆಯಿಂದ ನಾನು. ನಮ್ಮ ವಶಿಷ್ಠ ಅವ್ರದ್ದು ಜೋರಾಗಿ ಏನಿದೆ ಚಿತ್ಕಾರಗಳು ಮೂಡಾಕತ್ತಾವು.
ಆಕ್ಷನ್.
ನಿದ್ದೆ ಬಂದೈತೆ ಖುಷಿಗೆ.
ಇವತ್ತು ನೋಡಿದ್ರೆ ವರಮಹಾಲಕ್ಷ್ಮಿ ಹಬ್ಬ. ಏನಪ್ಪ ಅಂದ್ರೆ ಸಂಜೆ ಮುಂದೆ ಎಲ್ಲ ಮುತ್ತೈದೆಯರನ್ನು ಕರೆದು ಉಡಿ ತುಂಬುದು ತುಂಬಿಸ್ಕೋದು ಒಂಥರ ವಿಶೇಷವಾದ ಜಾತ್ರೆ ಥರನ ಅನ್ನಿಸ್ತಿತ್ತು. ನೋಡಿದ್ರೆ ನಮ್ಮ ಗದಗೊಳಗು ಸಿಕ್ಕಾಪಟ್ಟೆ ಮಳೆ. ತೋರಿಸ್ತೇನೆ ಬರ್ರಿ. ಈ ರೇಂಜಿಗೆ ಮಳೆ ಹತ್ತಿ ಕಟ್ಯಾಕತೈತಿ. ಇಂಥ ಮಳೆಯೊಳಗೆ ಮುತ್ತೈತನಕ್ಕೆ ಯಾವ ಕಡೆಯಿಂದ ಹೋಗೋದು, ಯಾವ ಕಡೆಯಿಂದ ಬರೋದು ಅಂತ ಲೆಕ್ಕ ಹರಿವಲ್ಲ ನನಗೆ. ಸೊ ವೇಟ್ ಮಾಡೋನು, ಇನ್ನೂ ಒಂಚೂರು ಬೆಳಕೈತಿ, ಅಷ್ಟರೊಳಗೆ ಏನಾರ ಮಳೆ ನಿಂತತಪ್ಪ ಅಂತೇಳಂದ್ರೆ ಬಡ ಬಡ ನಾವು ರೆಡಿಯಾಗಿ ಒಂಚೂರು ಉಡಿ ತುಂಬುದು ತುಂಬಿಸ್ಕೊಳೋದು ಎಲ್ಲ ಮಾಡ್ಬೇಕು. ನೋಡೋಣಂತ. ನೋಡ್ರಿ, ಮಳೆ ಯಾವಾಗ ಹೆಂಗಂತ ಹೇಳಾಕ ಬರಂಗಿಲ್ಲ. ಒಮ್ಮೆ ಹಿಂಗೆ ಇರ್ತೈತಿ, ಒಮ್ಮೆ ಹಂಗೆ ಇರ್ತೈತಿ, ಒಮ್ಮೆ ದೋ ಒಂದು ಸುರುತಾನೆ ಇರ್ತೈತಿ. ಇವತ್ತು ಆ್ಯಕ್ಚುಲಿ ಮಳೆ ಕಸು ಭಾಳ ಇತ್ತು ಅಂದ್ರಿನ ವೆದರೆಲ್ಲ ಮಳೆ ಕಡೆ ಜಾಸ್ತಿ ಮಳೆ ಆಗುತ್ತೆ ಅನ್ನೋ ಫೀಲನ ಇತ್ತು. ಸೊ ಆಗಾಕತ್ತೈತಿ ಈಗ ಅಷ್ಟೆ. ಇದು ಯಾವಾಗ ನಿಂದಿರ್ತೈತೋ ಅವಾಗ ನಮ್ಮ ಮುಂದಿನ ಕೆಲಸ ಮಾಡ್ಕೋಬೇಕು.
ಅಷ್ಟೇ.
ನಾನು ಈ ರೀತಿಯಾಗಿ ರೆಡಿ ಆಗೀನಿ. ನಮ್ಮ ಮುತ್ತೈದೆಯವ್ರನ್ನು ಬಂದರು, ಬರೀ ಪಟ್ಟಣ ಉಡಿ ತುಂಬಿಸ್ಕೊಂಡು ಬಂದುಬಿಡೋಣಂತ, ಆಮೇಲೆ ಅವ್ರ ಉಡಿ ತುಂಬಿ ಬರೋಣಂತ. ಇದು ಲಾಸ್ಟ್ ಇಯರ್ ಉಟ್ಕೊಂಡಿದ್ದ ಸೀರೆನ ನಾನು ಇನ್ನೂ ಉಟ್ಕೊಂಡೀನಿ, ಫೋಟೋ ಹಾಕ್ತೀನಂತೆ ನೋಡಿರಿ.
ಮೊದಲೇ ಹೇಳ್ಬೇಕಂತಂದ್ರೆ ಶ್ರಾವಣ ಮಾಸ ಶುರು ಆತು ಅಂತೇಳಂದ್ರೆ ಆತು ನೋಡ್ರಿ, ಪೂಜೆನ ಶುರು ಆಕ್ಕವು. ಮೊದ್ಲಕ್ಕೆಲ್ಲ ಶುಕ್ರಗೌರಿ ಮಂಗಳಗೌರಿಗಳ ಬಗ್ಗೆ ಕೇಳ್ತಿದ್ವಿ. ಆದ್ರೆ ಇತ್ತೀಚಿನ ದಿನಗಳೊಳಗೆ ಏನೈತಲ್ಲ, ಈ ವರಮಹಾಲಕ್ಷ್ಮಿ ಹಬ್ಬ ಅನ್ನೋದು ಬಹಳ ಒಂದು ಆಚರಣೆಗೆ ಐತಿ. ನಾನು ಸಹ ವರಮಹಾಲಕ್ಷ್ಮಿ ಹಬ್ಬವನ್ನು ಸತತ 6-7 ವರ್ಷಗಳ ಕಾಲ ಮಾಡಿದ್ದೆ. ಬಟ್ ಮದುವೆ ಆದಮೇಲೆ ಮಂಗಳಗೌರಿ ಮಾಡಾಕತ್ತಿದ್ರಿಂದ ವರಮಹಾಲಕ್ಷ್ಮಿ ಪೂಜೆಯನ್ನು ನಾನು ನಮ್ಮ ಅಂಟಿ ಜೊತೆ ಸೇರಿ ಮಾಡಿರ್ತೇನೆ. ಇದನ್ನು ಕೆಲವೊಂದು ಭಾಗದೊಳಗೆ ಕೆಲವೊಂದು ರೀತಿಯಾಗಿ ಆಚರಣೆ ಮಾಡ್ತಾರೆ. ನಮ್ಮ ಕಡೆ ಎಲ್ಲ ವಿಭಿನ್ನವಾಗಿ ಅಂದ್ರೆ ಬೇರೆ ಬೇರೆ ಒಂದು ಕುಂಡ್ರಿಸೋದ್ರಿಂದ, ಲಕ್ಷ್ಮೀ ಕೂರ್ಸೋದ್ರಿಂದ ಇಂದ ಹಿಡಿದು ಬೇರೆ ಬೇರೆ ಒಂದು ವಿಧಗಳನ್ನು ವಿಧಾನಗಳನ್ನು ಮಾಡ್ಕೊಂಡು ಹೋಕ್ಕಾರ. ಇಲ್ಲೆಲ್ಲ ಇವ್ರಿಗೆ ಟೈಮ್ ಸಾಲಲ್ಲ ಅಂತೇಳಂದು ಲಕ್ಷ್ಮೀ ಕೂಡ್ರಿಸಿ ಮಂಗಳಾರತಿ ಮಾಡಿದ್ರಂದ್ರೆ ಮುಗೀತು ಈ ಕಡೆ ಪೂಜೆ. ನಮ್ಮ ಕಡೆ ಎಲ್ಲ ಹಾಗಲ್ಲ, ಬುಕ್ ಓದಬೇಕು, ಪ್ರಸಾದ ಕೊಡಬೇಕು, ಹೋಗಿ ಮುತ್ತೈದೆಯರ್ನೆಲ್ಲರನ್ನೂ ಕರ್ಕೊಂಡು ಬರಬೇಕು, ಕೈಗೆ ದಾರ ಕಟ್ಟಬೇಕು, ಕಂಕಣ ಕಟ್ಟಬೇಕು, ಬಹಳಷ್ಟನ ಅಲ್ಲಿ ಬಹಳಷ್ಟು ವಿಧಿ ವಿಧಾನಗಳನ್ನು ಇರ್ತಾವೆ. ನಮ್ಮ ಹಳ್ಳಿ ಕಡೆ ಎಲ್ಲ ಅಂತಂದ್ರೆ ಯಾರ್ಯಾರಿಗೆಲ್ಲ ಹೇಳಿರ್ತಿದ್ವಿ, ಎಲ್ಲರೂ ಬರ್ತಿದ್ರು. ಆದ್ರೆ ಇಲ್ಲಿ ಯಾರು ಜಾಸ್ತಿ ಪರಿಚಯನೇ ಇಲ್ಲ. ಹಾಗಾಗಿ ನಾನು 5 ಜನಕ್ಕೆ ಮಾತ್ರನ ಉಡಿ ತುಂಬಿರ್ತೇವೆ. ಸೊ ಇವರೆಲ್ಲರೂ ಬಂದಿದ್ರು. ಇವ್ರ ಜೊತೆ ಎಲ್ಲಾನು ನಗಿಪಾಟ್ಲ ಹಾಕ್ಕೊಂಡು ನಾವು ಉಡಿ ತುಂಬುವಂಥ ಒಂದು ಕೆಲಸನ ಮಾಡಾಕತ್ತಿದ್ವಿ. ಸಿಕ್ಕಾಪಟ್ಟೆ ಏನೋ ನಗ್ಚಾಟ್ಗಿ ಮಾಡ್ಕೊತ ಅವರೆಲ್ಲ ಆಸೆ ಆಡೋದು ಎಲ್ಲ ಮಾಡಾಕತ್ತಿದ್ರು. ಸೊ ಅದು ಹಂಗೆ ಮಾತಾಡ್ಕೊತ ಮಾತಾಡ್ಕೊತ, ಗೊತ್ತಲ್ರಿ ಹೆಣ್ಮಕ್ಳು ಕೂಡಿದ್ರು ಅಂತೇಳಂದ್ರೆ ಅವ್ರ ಮಾತು ಮುಗಿಯಂಗಿಲ್ಲ. ಸೊ ಇಲ್ಲಂತೂ ಸಿಕ್ಕಾಪಟ್ಟೆ ಮಾತಾಡ್ಕೊಂತ ನಾವು ಉಡಿ ತುಂಬಿಸ್ಕೋಕತ್ತಿದ್ವಿ.
ನಾ ಅದಕ್ಕೆ ಬಂದಿನ್ವ.
ಹುಡುಗನ ಸಲುವಾಗೆ ನೋಡಿ ಬಂದೆ.
ಹೌದೌದ್ರಿ, ಗೊತ್ತಾತ್ರಿ.
ಇವತ್ತು ಅದಕ್ಕ ಮಕ್ಕೊಂಬಿಟ್ಟ ನೋಡ್ರಿ ಅವ.
ಜಿಂಗ್ ಬಂಗಾರ ಬಂದಾಗನ ಏ ಅತ್ತಿ ಫುಲ್ ಜೋರ ಅದಾಳಿಕಿ ಅತ್ತಿ, ನನ್ನ ಮಗಗೆ ಲೈನ್ ಹೊಡ್ಯಾಕ ಬಂದಾರ ಅಂತೇಳಿ.
ಇಂಥ ಸಾವ್ಕಾರ ನೋಡಿ ಮತ್ತೆ ನಾವು ಲೈನ್ ಹೊಡಿಬೇಕಲ್ಲ.
ಮಕ್ಕೊಂಡನ್ರಿ ಇವತ್ತು ಯಾಕ ಮಕ್ಕೊಂಬಿಟ್ಟನ್ ಇವತ್ತು ಯಾಕ?
ಹೌದನ? ಅತ್ತಿ ಪೂಜೆ ಐತಲ್ಲ, ಒಂದ್ ಸ್ವಲ್ಪ ಅನುಕೂಲ ಮಾಡಿಕೊಟ್ಟ ನಾಳ ಮಮ್ಮಿಗೆ ಸುಮ್ಮರ್.
ಅಲ್ರಿ, ಬರತ್ಲೇನ ತೊಡಿ ಮ್ಯಾಗ ಹಾಕೊಂಡೆ ಅಲ್ಲೇ ಮಕ್ಕೊಂಬಿಡ್ತದ.
ನೀ ರಾಮ ರಾಮ ಮಾಡಕತ್ರ ಮಕ್ಕೊಂಡ್ಬಿಡ್ತಾನ.
ಹಾಂ ರೀ,
ಅವ್ನ ಫೇವ್ರೇಟ್ ಹಾಡ್ರಿ ಅದು.
ಏ ಮಳೆಯ ಪತ್ತೆನವ.
ಹ್ಞೂನ್ರಿಪ್ಪ ಆಂಟಿ.
ಕಾರ್ ಇದ್ದಾರ ತಂದು ಕರ್ಕೊಂಡು ಹೋಗ್ತಾರಂತಂದ್ರ ಅವರು ಬರುವಲ್ರ.
ಗೌರಿ ಅಕ್ಕ ಅಲ್ಲೇ ಅದಾಳನ್ರಿ?
ಬಂದಾಳ, ನಿನ್ನೆ ಬಂದಾಳ ಬಿ.
ಬಂದಾಳ್ರಿ? ಹೌದ್ರಿ, ಪೂಜೆ ಇಡ್ಸಿಲ್ಲನ್ರಿ?
ಅವ್ರ ಮನೆಗೆ ಆ ಪೂಜೆ ಪದ್ಧತಿನ ಇಲ್ಲಂತ.
ಅಯ್ಯ, ಇವ್ರೆಲ್ಲ ಪೂಜೆದಾರು ಅವ್ರ ಪದ್ಧತಿ ಇಲ್ಲನ್ರಿ.
ಹಾ, ಅದ ಆತ್ ಬಿಡವ, ಎಲ್ಲ ಇಲ್ಲೇ ಮುಗಿಸ್ಕೊಂಡು ಹೋಗ್ಬಿಡಿ ಅಂತ.
ಚಲೋ ಆತ್ ಬಿಡ್ರಿ, ಹೋಗ್ಲಿ. ಅದ್ನ ಯಾರು ಇಲ್ಲ.
ಯಾವ್ದು ಪದ್ಧತಿ ಇಲ್ಲಂತ ಅವ್ರ ಮನ್ಯಾಗ, ಅದಕ್ಕ ಆಯ್ತು ಬಿಡವ ಅಂತ ಹೇಳಿ.
ಹಾಂ ರೀ.
ಒಂದು ಸಂಜೆ ಮುಂದೆ ಹತ್ತಿದ ಮಳೆ ಇನ್ನೂ ಮಟಾನು ಬಿಡವಲ್ದು ನೋಡ್ರಿ, ಎಷ್ಟು ಜೋರು ಐತಿ ಮಳೆ ಇಲ್ಲೇ.
ಬರೀ ಗುಡಿಯಾಗ ಇಟ್ಟು ಹೋಗ್ಲಿ ಚಬ್ಬಿ ತಂದು. ಬ್ಯಾಡ ಬಿಡ್ರಿ, ಅಲ್ಲೇ ಕಟ್ಬಿಡ್ತಾಳ. ಅಜ್ಜಾರ್ ನಾಳೆ ಕುಂತ್ಕೊಂಡ್ ಬಿಚ್ಚ ಬರ ಅಡ್ಡ ಮಾಡಿರಲ್ಲ.
ನಾವು ಹಂಗ ಸುತ್ತೇವ್ರಿ, ಇವ್ರು ಉದ್ದ ಸುತ್ತಾರ ಇಲ್ಲಿ.
ಅಯ್ಯ, ಅಡ್ಡ ಮಾಡಬಾರ್ದು, ಇದು ಮಾಡ್ಬಾರ್ದು.
ಹೌದ್ರಿ, ನಮ್ಮ ಕಡೆ ಹಂಗ ಮಾಡಿಸ್ತಾರ್ರಿ ಅಜ್ಜಾರ.
ಅಯ್ಯ, ಹಿಂಗ್ ಮಾಡತ್ ಹಿಂಗ್ ಅಡ್ಡಕತ್ತಿಲ್ಲ.
ಅಡ್ಡಡ್ಡನ ಸುತ್ತಿರ್ತೇವ್ರಿ ನಾವು, ಒಟ್ಟು ಅದ ರೂಢಿ ಐತ್ರಿ. ಇವ್ರು ಹಂಗ ಅಂತಾರ್ರಿ ನಂಗ.
ಹಂಗ ಮಾಡ್ತಾರ.
ನಮ್ಮೂರ್ ಕಡೆ ಹಿಂಗ ಮಾಡ್ತಾರ್ರಿ. ಅಂದ್ರ ನಡಕೊಂದ್ ಮಡಚಿ ಆಮೇಲೆ ಹಿಂಗ್ ಸುತ್ಕೊಂಡ್ ಬಂದ್ಬಿಟ್ಟಿರ್ತೇವ್ರಿ. ಮತ್ತ್ ಇದು ಪೂಜೆ ಕತಿ ಎಲ್ಲ ಹಂಗ ಮಾಡಿರ್ತೇವ್ರಿ, ವರ್ಷಂಕ ಪೂಜೆ ಕತಿ ಎಲ್ಲ ಕೂಡಿ.
ಅದನ್ನ ಅಂಥವೆಲ್ಲ ಕಟ್ ಮಾಡ್ತಾಳ್ರಿ.
ಆಂಟಿ
ಕತೆ ಬಿಟ್ಟೈತಿ.
ಇವತ್ತು ಸ್ವಲ್ಪ ಕಡಿಮೆ.
ನೀ ದಪ್ಪ ಆಗ್ಬೇಕವಾ ಏನ ಆಂಟಿ ಹಂಗಿರು ತೆಳ್ಳಗ
ನೆಕ್ಸ್ಟ್ ವರಮಹಾಲಕ್ಷ್ಮಿ ಊರಾಗ ದಪ್ಪ ಆಗಿ ಬರ್ರ್ಯಾ.
ತೆಳ್ಳಗಾದಂದ್ರ ನೋಡಿ ದಾರ ತುಂಬೇಕು ನೋಡಿ ನೆಕ್ಸ್ಟ್ ಇಯರ್ ಏನ.
ಅವ್ರಿಗೆ.
ಅಯ್ಯೋ, ಅವ್ರದ್ದು ತುಂಬೇಕ್ರಿ, ಬಾಲ್ ಮಕ್ಳ ಫಸ್ಟ್ ತುಂಬೇಕ್ರಿ.
ಇಲ್ಲ, ಬಾಳ್ ಮಕ್ಕಳು ಬಾಳ್ ಅಲ್ರಿ,
ಎಷ್ಟು ಮಂದಿ ಕುಂತಿ ಅಷ್ಟ್ ಚಲೋ ರೀ. ನೋಡಲ್ಲ ತನು, ಈಕಿನೂ ತೆಳಗದಾಳಲ್ಲ ಅಂತ ಹೇಳ್ತಾಳ ಆಕಿ.
ಬೇಡ ಬೇಡ ಶ್ವೇತ, ಬೇಡ ಯವ್ವ, ಬೇಡ.
ಕೊಡ್ರಿ ಅಂಟಿ, ಜಲ್ದಿ ಕೊಡ್ರಿ.
ಅಲ್ಲ, ಒಮ್ಗೆ 1 ಕೆಜಿ ಮನಿ ಮುಗ್ದಿನ ಕೊಡಿರಿ ಅಂತೆ, ಹಂಗ ಕೊಡ್ರಿ ಕಾಲ್ ಅಟ್ಟ.
ಕೊಡ್ರಿ ಕೊಡ್ರಿಪ್ಪ ಜಲ್ದಿ.
ಹಂಗ ಸಾಮಾನ್ ಹೊಳ್ ಕೊಡ್ತೇವೆ ನೋಡ್ರಿ.
ನನ್ನ ಮಗ ಶಾನೆವಲ್ವ. ಮನಿ ಮುಗಿದ ಒಂದೊಂದ್ ಕೆಜಿ ಕೊಟ್ಟ ಅವಾಗ ಇಸ್ಕೊಂಡಿರಂತ.
ಕೊಡ್ರಿ ಕೊಡ್ರಿಪ್ಪ, ಕೊಡ್ರಿ.
ಕೊಡ್ರಿ ಅಕ್ಕ, ಬಡ ಬಡ ಮ್ಯಾಗ ಲುಟಿ ಲುಟಿ ಲುಟು ಹತ್ತಿ ಬರ್ಬೇಕು.
ಕೊಡ್ರಿ.
ಕೊಡ್ರಿ
ಕೊಡ್ರಿ ನೀವ.
ಕೊಡ್ರಿ.
ಸೈತಕರ,
ಇಲ್ಲ ಹೇಳ್ರಿ, ಮಾಡ್ದಂಗ.
ಕೊಡ್ರಿ. ನಂಗಾರ ಕೊಡ್ರಿ, ಹೋಗ್ಲಿ, ನಂಗಾರ ಕೊಡ್ರಿ.
ಬರ್ರಿ, ಬ್ಯಾಡ ಬರ್ರಿ. ಇಲ್ಲ ಬರ್ರಿ.
ನಾ ಸಣ್ಣಕಕ್ಕನ್ ಕೊಡ್ರಿ, ನೋಡಕತ್ತ ಕೊಡ್ರಿ.
ಇಲ್ಲ
ಕೊಡ್ರಿ
ಇಲ್ಲ.
ಲುಟು ಲುಟಿ ಹತ್ತಿ ಪ್ಯಾರ್ಲನ್ ಹಿಡ್ಕೊಂಡ್ ಬಂದಿರ್ಬೇಕು.
ಮುತ್ತೈದೆಯರಿಗೆಲ್ಲ ಉಡಿ ತುಂಬಿದ್ದಾತು. ಉಡಿ ತುಂಬಿದಾದ್ಮೇಲೆ ನಾನು ಆಂಟಿಗೆ ಉಡಿ ತುಂಬಾಕತ್ತಿದ್ದೆ. ಪ್ರತಿ ಸರನೂ ನಾವಿಬ್ಬರು ತುಂಬ್ಕೊಂಡಾದ್ಮೇಲೆ ಮಮ್ಮಿಗೆ ತುಂಬಿ ಆಮೇಲೆ ಮುತ್ತೈದೆಯರು ತುಂಬಿರ್ತಿದ್ವಿ. ಆದ್ರೆ ಈ ಸಲ ಹಂಗಾಗಲಿಲ್ಲ, ಸ್ವಲ್ಪ ಲೇಟ್ ಆತು. ನಾವು ರೆಡಿ ಆಗೋದೇ ಲೇಟ್ ಆಗಿತ್ತು. ಅಷ್ಟರೊಳಗೆ ಬಂದುಬಿಟ್ರಲ್ಲ ಮುತ್ತೈದೆಯರು, ಅದಕ್ಕೆ ಅವ್ರಿಗೆ ಫಸ್ಟ್ ತುಂಬಿದ್ವಿ. ಅಲ್ದನ ಮಳೆ ಒಂದು ಹೊರಗೆ ಜೋರು ಮಳೆ ಇರೋದ್ರಿಂದ ಲಘು ಲಘು ಎಲ್ಲನೂ ಉಡಿ ತುಂಬು ಶಾಸ್ತ್ರನೆಲ್ಲ ಮುಗಿಸ್ಕೊಂಡು ಬಡ ಬಡ ಊಟ ಮಾಡಿ ಮಲ್ಕೊಂಡ್ರಾತ ಅಂಥೇಳಂದು ಅಂದ್ಕೊಂಡ್ವಿ. ಯಾಕಂದ್ರೆ ಬೆಳಗ್ಗೆ ಲಘು ಎದ್ದಿದ್ದು ಒಂದು ರೆಸ್ಟ್ಲೆಸ್ ಅನ್ಸಾತಿತ್ತು. ಸೊ ಬಡ ಬಡ ಎಲ್ಲ ಕೆಲಸ ಮುಗಿಸ್ಕೊಂಡು ಮಲ್ಕೊಂಡು ಬಿಟ್ರಾತ ಅಂತ ಹೇಳೋನು ಲೆಕ್ಕಕ್ಕಾಗಿತ್ತು. ಹಾಗಾಗಿ ಇಲ್ಲಿ ಅವ್ರದ್ದೆಲ್ಲಾರ್ದು ಆದಮೇಲೆ ನಾವು ಮನೆಯವ್ರೆಲ್ಲರೂ ಉಡಿ ತುಂಬ್ಕೋಕತ್ತಿದ್ವಿ. ಉಡಿ ತುಂಬಿಕೊಂಡು ಈಗ ನೆಕ್ಸ್ಟ್ ಉಡಿ ತುಂಬ್ಕೊಂಡಾದ್ಮೇಲೆ ಈಗ ನೆಕ್ಸ್ಟ್ ಮೇಲ್ನವ್ರ ಮನೆಗೆ ಉಡಿ ತುಂಬಿಸ್ಕೊಳಕ್ಕೆ ಹೋಗ್ಬೇಕಾಗತ್ತೆ.
ನೀವು ಹೋಗ್ಬರ್ರಿ, ನಾವು ಬಜ್ಜಿ ಮಾಡ್ತೀವಿ.
ಪುಣ್ಯ ಬರ್ತೈತಿ ನೋಡಿ, ನಿನಗಲ್ಲ.
ಮತ್ತೆ.
ನಿನ್ನ ಎಂಟ್ರಿಗೆ.
ಎಂತದು ಇಲ್ಲ.
ಅವ ಏನೈತಿ ಅತ್ತಿ.
ಕೈಯಾಗ ಆರತಿ ಮಾಡಕ್ ಬರಂಗಿಲ್ಲ, ಅವ್ರಿಗೊಂದು ಟ್ರಿಕ್ಸ್ ಹಿಂಗೆ ಇಟ್ಕೊಂಡು ಹಿಂಗೆ ಬೆಳಗ್ಗೆ.
ಅದೆಲ್ಲರಿಗೂ ಗೊತ್ತೈತ್ರಿ, ಸ್ವಲ್ಪ ಆರತಿ ತಳಗಿಟ್ರೆ ನಡಿತೈತ್ರಿ.
ಹಂಗಲ್ಲಪ್ಪ, ಕಳಶ ಹಿಡ್ದನ ಯಾವತ್ತೂ ಕಳಶ ಹಿಡ್ದನ ಆರತಿ ಮಾಡ್ಬೇಕು, ಅದಕ್ಕೆ ಅದನ್ನ ಹೇಳಿದ್ದು.
ಅದೆಲ್ಲರಿಗೂ ಗೊತ್ತೈತ್ರಿ.
ಬರ್ರಿ, ಮ್ಯಾಲ ಮನೆಗೆ ಹೋಗಿ ಉಡಿ ತುಂಬಿಸ್ಕೊಂಬ. ಹೋದ್ ವರ್ಷ ಬಂದಿರ್ಲಿಲ್ರಿ, ಈ ವರ್ಷ ಬಂದೈತ್ ನೋಡ್ರಿ. ಆಕ್ಚುಲಿ ಇದು ಮೆಮೊರಬಲ್ ಆಗಿ ಉಳಿತೈತೆ I think. ಸಿಕ್ಕಾಪಟ್ಟೆ ಮಳಿ ಐತಿ ಗದಗೊಳಗ ನೋಡ್ರಿ, ಇಲ್ದ ಜೋರ್ ಐತಿ ಮಳಿ ಮಾತ್ರ. ಜೋರಲ್ಲ ನೋಡ್ರಿ, ಹಿಂಗೆ ಒಂದ್ ರೇಂಜಿಗೆ ಐತಿ, ಆದ್ರೆ ಭಾಳ ತಾತ ಮಳಿ ಶುರು ಆಕತ್. ಶುರುವಾಗಿ ನಾವೀಗ ಮ್ಯಾಲ ಹೋಗಿ ಉಡಿ ತುಂಬಿಸ್ಕೊಂಡ್ ಬರಾಕ್ ಹೊಂಟೇವಿ ಮ್ಯಾಲ್ನಾರ್ ಮನೆಗೆ. ಬರ್ರಿ, ಪಟ್ಟಣ ಹೋಗಿ ಬರೋಣಂತ, ಯಾಕಂದ್ರೆ ಮಳಿ ಒಂದ್ ಬಂದೈತಿ.
ಬಂದೀವ್ರಿ ಬಂದೀವ್ರಿ ಬಂದೀವ್ರಿ.
ಓಡಾಡ್ಬೇಕಾತ್ ನೋಡ್ರಿ. ಇಲ್ಲೇ ನಿಂತ್ಬಿಡು ಮತ್ತೆ ಕರೆಕ್ಟ್.
ಅಂದ್ರ ಹಶು ಜಾಸ್ತಿ ಆಗಿತ್ತ ರುಕ್ಕು, ಇವತ್ ಜಾಸ್ತಿ ಊಟ.
ಇಲ್ಲ ಅಯ್ಯ, ಇಲ್ಲ.
ದಪ್ಪ ಆಕಾಳಂತೀರಿ.
ಆರ್ತಿ ಹಿಡ್ಕೊಂಡು ನಿಂದಿರ್ಕೊತಲ್ಲಿ.
ಲಾಸ್ಟ್ನ್ಯಾಗ ಉಡಿ ತುಂಬಿದ್ಮೇಲೆ ಈಗ ಒಮ್ಮೆನ.
ಚಂದ ಬಂತು ಅದಕ್ಕೆ.
ಏ, ಫೋಟೋಗ್ರಾಫರ್ ಸರಿ ಇಲ್ಲ ಬಿಡುವ, ಇವ್ರಿಬ್ರು ಸರಿ ಇಲ್ಲ. ಅಕ್ಕಿ ಕಾಳ್ರಿ ಸತಕರ, ಅಕ್ಕಿ ಕಾಳು ಕಂಕಣ ಕೊಡಕಿನ ಕಟ್ಟುಕಿನ ಬಿಫೋರ್ ಕೊಡ್ಬೇಕಂತ್ರಿ.
ತೆಗಿ. ತಿನ್ನಕ.
ಇಲ್ಲ, ಹಂಗ ಮಾಡ್ತಾರ, ನಾನು ಬಂದ್ ನಿಂದಕತ್ತೇನಿ.
ನಾವು ಇಲ್ಲಿ ಬಂದ್ಕೊಂಡು ಪೂಜೆ ಪ್ರಾರಂಭ ನಾವು.
ಬಿಡ್ತೀನಿ.
ಓಯ್ ಗುಣಕ, ಫೋನ್ ಎಲ್ಲೈತಿ ನೋಡ್ರಿ. ಇಂಥ ಫೋನ್ ಐತ್ ನೋಡಿಲ್ಲ. ಈಕಿ ನೋಡ್ರಿ, ಸಿಟ್ಟು ಬಂದಾಗ ಹೆಂಗೆ ಮಾಡ್ತಾಳ. ಹಿಂಗ ಮಾಡ್ಬೇಕು, ಹಿಂಗ ಹಲ್ ಕಿಸಿಬೇಕು. ಹಲ್ ಕಿಸ್ದಾಗ ನೋಡ್ರಿ ಅಲ್ಲಿ ಹಲ್ ಮುರ್ದಿದ ಹಲ್ ತೋರ್ಸು ತೋರ್ಸು. ಯವ್ವ.
Very dangerous.
ಇನ್ನೊಮ್ಮೆ ಇನ್ನೊಮ್ಮೆ, once more, one second, one second, please, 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 please. Wow, beautiful. ನೋಡ, ನಿನ್ನ ಫ್ರೆಂಡೇ ಕೇಳ, ಎಲ್ಲಾರ್ಗು ತೋರ್ಸ ಈ ವಿಡಿಯೋನ. ಹಾಂ ಯಶನ್ರಿ, ಬಾಯ್ ಮಾಡಿ ಮತ್ತೆ ಹೋಗ. ಹಿಂಗನ ಬಾಯ್ ಮಾಡುದ್ ನೀ?
Emotional damage.
ರೀ. ಇಲ್ಲೇ ಮಾಡಿರ್ನೇ ಸರ.
ಚಲೋ ಆತ್ ನೋಡ್ರಿ. ಹಿಂಗ್ ಬಂದ್ ಕೊಡ್ತಾರೆ ಇಬ್ರು ಕೂಡಿ ಇಲ್ಲೇ.
ವೆರೈಟಿ ವೆರೈಟಿ ಹುಡುಕಿರ್ತಾರೆ ನೋಡ್ರಿ. ಚಂದ ಇರ್ತಾವ. ಲಾಸ್ಟ್ ಟೈಮ್ ಮ್ಯಾಟ್ ಹಾಸಿದ್ರು ನೆನಪೈತೆ? ಅಂದೀವಿ ನಾವು ನಾ ಅತ್ತ ಹೋದ್ನಿ.
ಏನು?
ಮ್ಯಾಟ್ ಹಾಸಿದ್ರು ಹೊಸತ.
ಈ ಸಲ ಹಾಕ್ಬೇಕಂದೆ, ನೀರು ಹರಿದರತೈತಿ.
ಹೌದನ್ರಿ? ಸೊ ಈ ರೀತಿಯಾಗಿ ನಮ್ಮದು ವರಮಹಾಲಕ್ಷ್ಮಿ ಹಬ್ಬ ಎಂಡ್ ಆಯ್ತು. ಆ ವರಮಹಾಲಕ್ಷ್ಮಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ಯಾರ್ಯಾರು ಪೂಜೆ ಮಾಡ್ರಿ ಅವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ಕೊತ ಈ ವಿಡಿಯೋನ ಮುಗ್ಸಾಕತ್ತೀನಿ. ವಿಡಿಯೋ ನೋಡಕತ್ತಾರ ಯಾರಿಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಅವ್ರು ಲಘೂನ ಸಬ್ಸ್ಕ್ರೈಬ್ ಆಗಿರಿ. ಹಂಗೆ ವಿಡಿಯೋನ ಕಂಪ್ಲೀಟಾಗಿ ನೋಡಿರಿ, ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗೋಣಂತ. ಅಲ್ಲಿವರೆಗೂ ಟೇಕ್ ಕೇರ್.